ಅಂದ್ರೆ ಸಿಎಂ ಮನಸ್ಸು ಬದಲಾಯಿಸ್ಬಿಟ್ನೇನು?
ಸಿಎಂ ಅಲ್ಲ ಪಿ ಎಂ.
ಸಿಎಂ
ಕೇಂದ್ರ ಸರ್ಕಾರದಿಂದ ಸ್ವಾತಂತ್ರ್ಯ ಹೋರಾಟಗಾರನಿಗೆ ಜಮೀನು ಆಟ ಮಾಡಿದ್ರಲ್ಲ.
ಯಾರ್ಯಾರು ಸ್ವಾತಂತ್ರ್ಯ ಹೋರಾಟಗಾರ?
ಅದೇ ಚಳ್ಕೆರೆ ತಾತ.
ಹಾ.
ಅವನು ನೋಡಕ್ ಬರೀ ತಾತ, ಪಟ್ಟಿಡಿದ್ರೆ ಬಿಡದಂತ ಭೂತ. ಅವನ್ ಏನಂದ ಗೊತ್ತಾ? ನನ್ ಜಮೀನನ್ನು ಕೊಟ್ಟಿಸಲಿ ಬಿಡಕ್ಕಿಲ್ಲ ಅಂತ ಹೇಳ್ತಾ ಅವನೇ.
ಅದಕ್ಕೆ ನೀನೇ ಹೇಳ್ತೀಯ ಅವೇಕಿ?
ಇನ್ನೇನು ಹೇಳ್ತೀನಿ, ಆಯ್ತಪ್ಪ ನಿನಗೇನ್ ಕೊಡ್ಬೇಕು ಅದನ್ನ ಕೊಡಿಸ್ಬಿಡ್ತೀನಿ, ಒಬ್ಬ ಒಂದ್ ಕಡೆ ಕೂತ್ಕೊಂಡು ಮಾತಾಡೋಣ ಅಂತ ಹೇಳ್ದೆ.
ಎಲ್ಲಿಗೆ?
ಗೆಸ್ಟ್ ಹೌಸ್ಗೆ.
ಏನಂದ್ರಿ?
ಏನೇ?
ಅಲ್ರಿ, ದೇವ್ರು ನಿಮ್ಗೆ ಅಧಿಕಾರ, ಅಂತಸ್ತು, ಐಶ್ವರ್ಯ ಎಲ್ಲ ಕೊಟ್ಟಿರ್ಬೇಕಾದ್ರೆ ಈ ದುರಾಸೆ ಯಾಕ್ರಿ?
<laughs> ಇದು ದುರಾಸೆ ಅಲ್ಲ ಕಣೆ, ರಾಜಕೀಯ ಚದುರಂಗ. ಇದೆಲ್ಲ ನಿಂಗೆ ಅರ್ಥ ಆಗಲ್ಲ, ಹೋಗ್ ಕೆಲಸ ನೋಡು.
ಡ್ಯಾಡಿ, ಮಮ್ಮಿ ಹೇಳ್ತಿರೋದು ನಿಜಾನೇ. ಮಮ್ಮಿ ಮಾತು ಯಾವತ್ತಾದ್ರೂ ಕೇಳಿದೀರಾ ನೀವು? ಅಟ್ಲೀಸ್ಟ್ ಇವತ್ತು ಒಂದಿನಾದ್ರೂ ಕೇಳಿ ಡ್ಯಾಡಿ.
ಅಮ್ಮಮ್ಮ, ಮನುಷ್ಯನ ಹುಟ್ಟಿದ ಮೇಲೆ ಆಸೆ ಅನ್ನೋದು ಜೊತೆಲೆ ಹುಟ್ಕೊಂಡ್ ಬರ್ತಮ್ಮ. ನಾನು ಆಸೆ ಪಡೋದು ಯಾರಿಗೋಸ್ಕರ? ನಿನಗೋಸ್ಕರಮ್ಮ, ನಿನಗೋಸ್ಕರ. ನಿನ್ನ ಮದುವೆ ಯಾರು ನೋಡಿರ್ಬಾರ್ದು, ಕೇಳಿರ್ಬಾರ್ದು, ಹಾಗೆ ವೈಭೋಗದಿಂದ ಜಾಮ್ ಜಾಮ್ ಅಂತ ನಡೆಸ್ಬೇಕು ಅಂತ ಆಸೆ ಪಡ್ತೀನಮ್ಮ. ನೋಡು, ಕಾಲೇಜ್ ಗೊತ್ತಾಯ್ತು, ನಡಿಯಮ್ಮ. ಹ್ಮ್.
ಹ್ಮ್.
ನಾನ್ ನಿಮಗೋಸ್ಕರ ಕಾದು ಕೂತಿದ್ದು ವ್ಯರ್ಥ ಅಂತ ಈಗ ನನಗೆ ಅರ್ಥ ಆಯ್ತು. ನೀವು ನನ್ನ ಕೊಂದ್ರು ಸರಿ, ತುಂಡು ತುಂಡ ಕತ್ತರಿಸ್ಬಿಟ್ರು ಸರಿ, ನಾನ್ ಮಾತ್ರ ಫ್ಯಾಕ್ಟ್ರಿ ಜಾಗನ ನಿಮಗೆ ಬಿಟ್ಕೊಡಲ್ಲ.
ಬಿಟ್ ಕೊಡದೆ ಇದ್ರೆ ನಿನ್ ಬಾಯಲ್ಲಿ ಭಗವಂತ ಈಗ ತಾನೇ ಆಡ್ಸಿದ ಮಾತು ನಿಜವಾಗ್ಬಿಡುತ್ತೆ ತಾತ.
ಬ್ರಿಟಿಷ್ನರ ಗುಂಡೇಟಿಗೆ ಹೆದರದ ಕನ್ನಡದ ಗಂಡುಗರುಗಳ ಎದೆರಿ ಇದು. ಇವತ್ತು ನೀವು ಸೀಟಿಗೆ ಬಂದ್ಬಿಟ್ಟು ನಿಮ್ಮ ಕುತಂತ್ರದಿಂದ, ನಿಮ್ಮ ಸ್ವಾರ್ಥದಿಂದ ನಮ್ಮನ್ನು ಹೆದರಿಸ್ಬಿಟ್ರೆ ನಾವು ಹೆದರ್ತೀವಾ?
ಆನೆ ಜೊತೆ ಆಡು ಮಾಡಿದ್ರೆ ಫೈಟು, ಆಡ್ಗೆ ಬೀಳೋದು ಏಟು.
ಈ ದೇಹ ಲಾಠಿ ಏಟು ತಿಂದು ತಿಂದು ಮರಗಟ್ಟು ಹೋಗಿದ್ಯೋ ಹೈವಾನ್. ಅದೇನ್ ಮಾಡ್ತೀರೋ ಮಾಡ್ಕೊಳ್ಳಿ.
ಹಾಗಾದ್ರೆ ಒಳ್ಳೆ ಮಾತಿನಲ್ಲಿ ಆ ಫ್ಯಾಕ್ಟರಿ ಜಾಗನ ಬಿಟ್ಕೊಡೋದಿಲ್ಲ ಅಲ್ಲ?
ರೇ, ನೀವು ಜನರಿಗೋಸ್ಕರ ಆಸ್ಪತ್ರೆ ಕಟ್ಟಿದಿದ್ರೆ, ನೀವು ಮಕ್ಕಳು ಓದೋದಕ್ಕೆ ಶಾಲೆ ಕಟ್ಟಿಸಿದ್ರೆ, ನೀವು ಮುದುಕರಿಗೋಸ್ಕರವಾಗಿ ವೃದ್ಧಾಶ್ರಮ ಕಟ್ಟಿಸಿದ್ರೆ ಖಂಡಿತವಾಗಿ ನಾನು ಬಿಟ್ಕೊಡ್ತಾ ಇದ್ದೆ.
ಆ ಚರ್ಮದ ಫ್ಯಾಕ್ಟ್ರಿ ಮಾಡಿ ಬರಗಾಲಲ್ಲಿ ಓಡಾಡದೆ ಇರ್ಲಿ ಅಂತ ಚಪ್ಲಿ ಮಾಡಿ ಮಾಡಿ ಕೊಡ್ತಾ ಇವಾ?
ನೀವು ಊರಿನ ಮಧ್ಯೆ ಅದನ್ನು ಮಾಡಿ ಕೊಡ್ತಾ ಇರೋದ್ರಿಂದ ಪರಿಸರ ಹಾಳಾಯ್ತು, ಪರಿಶುದ್ಧವಾದ ಗಾಳಿ ಕೂಡಿಗೆಟ್ಟೋಯ್ತು, ಕುಡಿಯೋ ನೀರಿಗೆ ಕಚಡ ಬರ್ತೋಯ್ತು. ಜನರ ಜೀವನದಲ್ಲಿ ಅವರ ಮಧ್ಯೆ ವಿಷ ಸುರಿದು ಹುಟ್ಟೋ ಮಕ್ಕಳ ಅಂಗವಿಕಲರಾಗಿ ಹುಟ್ಟೋ ಹಾಗೆ ಮಾಡಿಬಿಟ್ರಿ. ನಿಮ್ಮ ಹಣದ ದುರಾಸೆಯಿಂದ ಜೀವಂತವಾಗಿರೋ ಜನನ ಹೆಣಗಳು ಮಾಡಿ ಮಲಗಿಸ್ತಾ ಇದ್ದೀರಿ. ಇನ್ನೇನ್ರಿ ನೀವು ಮಾಡಿದ್ದು?
ಸ್ಟಾಪ್ it ಮರ್ಯಾದೆಯಿಂದ ಮಾತಾಡೋ ಮುದುಕ, ನಾನ್ ಯಾರು? ಈ ರಾಜ್ಯದ ಗೃಹ ಮಂತ್ರಿ.
ಗೊತ್ತು. ನಿಮ್ಮಂತ ದೇಶದ್ರೋಹಿಗಳನ್ನ ದೇಶ ಸೇವಕರನ್ನು ನಂಬಿಕೊಂಡು ವೋಟ್ ಕೊಟ್ಟು ಸೀಟ್ಗೆ ಏರಿಸಿದ್ದಕ್ಕೆ ಇವತ್ತು ನೀವು ಬಡವರಿಗೆ ಮಣ್ಣು ತಿನ್ನಿಸ್ತಾ ಇದ್ದೀರಿ. ಅವ್ರಿಗೆ ನಿಲ್ಲೋದಕ್ಕೆ ಒಂದು ನೆಲೆ ಇಲ್ದಾಗ ಮಾಡಿಬಿಟ್ರಿ, ಕುಡಿಯೋದಕ್ಕೆ ನೀರು ಇಲ್ದಾಗ ಮಾಡೋದಕ್ಕೆ ಹೊರಟಿದ್ದೀರಿ. ನಿಮ್ಮಂತ ದ್ರೋಹಿಗಳನ್ನ ಕಂಡು ಕಡೆ ಗುಂಡಿಟ್ಟು ಕೊಂದು ಹಾಕ್ಬಿಡ್ಬೇಕು, ಸರ್ಕಲ್ ಅಲ್ಲಿ ನಿಲ್ಲಿಸಿ ಮೇಲೆ ಸೀಮೆಣ್ಣೆ ಸುರಿದು ಸುತ್ತ ಹಾಕ್ಬಿಡ್ಬೇಕು. ಆವಾಗ ದೇಶಕ್ಕೆ ಒಳ್ಳೇದಾಗೋದು.
ಏ ಮುದುಕ,
ಏ, ಹೋಗ.
ತಾತ
ಹಿಡ್ಕೊಳ್ಳಿ ಆ ಹುಡುಗಿನ.
ಕಾಪಾಡಿ sir please help me sir
ಯಾರಮ್ಮ ನೀನು? ಏನಾಯ್ತು? ಯಾಕೆ ಯಾಕೆ ಇಷ್ಟು ಗಾಬರಿ ಆಗಿದ್ಯಾ?
ಅವ್ರು ನಮ್ ತಾತನ ಕೊಂದ್ಬಿಟ್ರು ಸರ್.
ಯಾರವನು? ಹೇಳಮ್ಮ, ಧೈರ್ಯವಾಗಿ ಹೇಳಮ್ಮ. ನಾನ್ ಯಾವತ್ತು ನ್ಯಾಯಕ್ಕೆ ಸೆಲ್ಯೂಟ್ ಹೊಡೆಯೋನು. ಡಿಐಜಿ ಧರ್ಮಯ್ಯ ಅಂದ್ರೆ ಧರ್ಮಕ್ಕೆ ದೊರೆ ಇದ್ದ ಹಾಗೆ. ಧೈರ್ಯವಾಗಿ ಹೇಳಮ್ಮ.
ಗೃಹ ಮಂತ್ರಿ ನಾಗಪ್ಪ ಸರ್.
ನಾಗಪಾನ ಅವ್ರು ಯಾರೇ ಆಗಿದ್ರು ಕಾನೂನಿನ ಮುಂದೆ ಅಧಿಕಾರ ಏನು ಮಾಡಕ್ಕಾಗೋದಿಲ್ಲ. ಬಾಮ್ಮ ನನ್ ಜೊತೆಲಿ ಬಾ.
ಬನ್ನಿ ಸರ್.
ಎಲ್ಲಿಮ್ಮ? ಎಲ್ಲಿನ್ ತಾತ?
ಇಲ್ಲೇ ಸರ್, ಇಲ್ಲೇ ಸರ್, ನಮ್ ತಾತನ್ ಕೊಂದಿದ್ದು ಇಲ್ಲೇ ಸರ್.
ಇವರೇ ಸರ್, ಇವರೇ ಸರ್ ನಮ್ಮ ತಾತನ್ ಕೊಲೆ ಮಾಡಿದ್ದು ಇವರೇ ಸರ್. ಅರೆಸ್ಟ್ ಮಾಡಿ ಸರ್ ಇವ್ರನ್ನ. ಇದೇನ್ ಸರ್ ನೋಡ್ತಾ ಇದ್ದೀರಾ? ಅರೆಸ್ಟ್ ಮಾಡಿ ಸರ್ ಇವ್ರನ್ನ. ಥು, ನೀನೊಬ್ಬ ಪೊಲೀಸ್ ಆಫೀಸರ? ಕಾಕಿ ವೇಷದಲ್ಲಿ ತಲೆ ಹಿಡ್ಕ ಕೆಲಸ ಮಾಡೋ ಕಂತ್ರಿ ನಾಯಿ.
ಏಯ್!
ನಾಯಿ ಮರಿ ತರ ಬೊಗಳಿ ಬೊಗಳಿ ಆಯಾಸ ಮಾಡ್ಕೊಬಿಡೋ ನನ್ ಗುರಿ ಮರಿ. ನಿಮ್ ತಾತ ಎಗ್ರಿ ಎಗ್ರಿ ಹೊಡೆದ ಗ್ವಾತ ಮುಂದಕ್ಕೆ ಬಾಳಿ ಬದುಕಬೇಕಾದವಳು ಮರಿ. ನನ್ನ ಚಿನ್ನದ ಗರಿ ಹಾಕು ಇದಕ್ಕೊಂದು ರುಜುವಾತ.
ಹಾಕಲ್ಲ ಹಾಕಲ್ಲ ಹಾಕಲ್ಲ.
ನೀನ್ ಹಾಕ್ದಿದ್ರೆ ಇಲ್ಲಿಂದ ಆಚೆ ಹೋಗೋಂಗೇ ಇಲ್ಲ. ಲೈಫ್ ಲಾಂಗ್ ಇಲ್ಲೇ ಇರ್ಬೇಕಾಗತ್ತೆ. ಯಾಕೆಂದ್ರೆ ಆ ಕೋಟ್ಯಾಂತರ ರೂಪಾಯಿ ಫ್ಯಾಕ್ಟರಿ ಎಲ್ಲ ನಿನ್ ಹೆಸರಿಗೆ ಬಂದಿದೆ. ಅದಕ್ಕೆ ಅದು ಅಲ್ಲದೆ ನಮ್ ಮಾನ್ಯ ಮಂತ್ರಿಗಳಿಗೆ ಮಜಾ ತಗೊಳ್ಳೋದಿಕ್ಕೂ.
ಛೀ, ಎಂಜಿಲ್ ನಾಯಿ. ಹಣ ಅಧಿಕಾರಕ್ಕೆ ಸಲ್ಯೂಟ್ ಹೊಡೆಯೋ ಜೀವಂತ ಹೆಣ ನೀನು. ಕಾನೂನನ್ನ ರಕ್ಷಿಸೋ ಹೊಣೆ ಹೊತ್ತು ನೀನು ಇಂಥ ರಾಕ್ಷಸರ ಜೊತೆ ಸೇರಿ ಇಲಾಖೆ ಗೌರವನ್ನ ಮಣ್ಪಾಲ್ ಮಾಡ್ತೀಯಾ? ಕಾಕಿ ಬಟ್ಟೆಗೆ ಕಪ್ ಹಚ್ತೀಯಾ? ಕಾನೂನನ್ನ ಕೊಲ್ತೀಯಾ? ಇದು ನಿನ್ನ ನ್ಯಾಯನ ಧರ್ಮನ?
ಮುಚ್ಚೆ ಬಾಯಿ, ಹಾಕ್ ಸೈನ್ನ.
ಥು!
ಛೀ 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 ಶಿವ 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 ಡಿ I G ಮೊಕ್ಕೆ ಉಗಿದು ಬಿಟ್ಲಲ್ಲ ಬಾಸು ಧರ್ಮಯ್ಯ ಬಾರಿ ಎಗರಾಡ್ತಾವಳೆ ನಿನ್ ಧರ್ಮ ಏನು ಅಂತ ಹೋಗೋದು ತೋರ್ಸಕ್ಕಿಲ್ವಾ
ಹೋಗಿದ್ಯಾನೆ?
ಹ್ಮ್.